ನಮಸ್ಕಾರ. ನಾನು ಇತ್ತೀಚೆಗೆ ಎರಡು ಮಾಹಿತಿಗಳನ್ನು ಹೇಳಿ ಹಾಕಿದ್ದೆ. ತುಂಬ ಜನ ನನಗೆ ಅದಕ್ಕೆ ಕರೆ ಮಾಡ್ತಾ ಇದ್ದಾರೆ, ಮೆಸೇಜ್ ಮಾಡ್ತಾ ಇದ್ದಾರೆ. ಇನ್ನೂ ಹೆಚ್ಚಿನ ವಿವರಣೆಗಳನ್ನು ಕನ್ನಡದಲ್ಲೇ ಹೇಳಬೇಕು ಅಂತ ಹೇಳ್ತಾ ಇದ್ದಾರೆ. ಇವತ್ತು ನಾನೊಂದು ವಿಶೇಷವಾದ ಎಲ್ಲರಿಗೂ ಗೊತ್ತಿರಬೇಕಾದಂತಹ ಒಂದು ಸುಲಭ ವಿಷಯವನ್ನು ಹೇಳ್ತಾ ಇದ್ದೇನೆ. ನಮಗೆ ಶ್ರೀಕೃಷ್ಣ ಅರ್ಜುನನಿಗೆ ಭಗವದ್ಗೀತೆಯ ಮೂಲಕ ಹೇಳಿದಂತಹ ಗೀತಾಸಾರ ಗೊತ್ತಿದೆ. ಇದರಲ್ಲಿ ತಮೋಗುಣ, ರಜೋಗುಣ ಹಾಗೂ ಸತ್ವಗುಣಗಳನ್ನು ಎಷ್ಟು ಚಂದವಾಗಿ ವಿವರಣೆ ಮಾಡಲಾಗಿದೆ. ಸತ್ವಗುಣ ಇರುವವರಿಗೆ ಈ ನಿರ್ದಿಷ್ಟ ಸಮಯದಲ್ಲಿ ಏನು ಬೇಕು ಅಂತಹ ನಿರ್ಧಾರ ಮಾಡುವಂತಹ ಒಂದು ಹೆಚ್ಚುಗಾರಿಕೆಯನ್ನು ಪಡೆದಿರ್ತಾರೆ. ತಮೋಗುಣ ಇರುವವರು ಹಠಮಾರಿಗಳಾಗಿ ಬಿಡ್ತಾರೆ. ನಾನು ಹೇಳಿದ್ದೇ ಸರಿ, ಆನೆ ನಡೆದದ್ದೇ ದಾರಿ ಅಂತ ಹೇಳುವಂತಹ ಮನೋ ಮನಸ್ಥಿತಿ ಉಳ್ಳವರು. ಇವರೊಂದಿಗೆ ತುಂಬ ಕಷ್ಟ, ಇವರೊಂದಿಗೆ ಬದುಕುವುದು ತುಂಬ ಕಷ್ಟ. ರಜೋಗುಣ ಇರುವಂತಹವರು ಮಕ್ಕಳಂತೆ ಏನೇನೋ ಮಾಡ್ತಾ ಇರ್ತಾರೆ. ಅವರಿಗೆ ನಿರ್ದಿಷ್ಟವಾದಂತಹ ಒಂದು ನಿಖರವಾದ ಜ್ಞಾನ ಇರುವುದಿಲ್ಲ. ಎಲ್ಲಿ ಏನು ಹೇಳ್ಬಾರ್ದು ಅಲ್ಲಿ ಹೇಳ್ಬಿಡ್ತಾರೆ, ಎಲ್ಲಿ ಏನು ಮಾಡಬಾರ್ದು ಅಲ್ಲಿ ಮಾಡಿಬಿಡ್ತಾರೆ. ಆದರೆ ಸತ್ವಗುಣ ಅಂತ ಹೇಳುವುದು ಹಾಗಲ್ಲ, ಬಹಳ ನಿಖರವಾಗಿ ಇರುವಂತಹ ಗುಣ. ಸತ್ವಗುಣದಲ್ಲೇ ಯೋಚನೆ ಮಾಡುವಂಥ ಶ್ರೀಕೃಷ್ಣ ಅರ್ಜುನನಿಗೆ ಸಮಚಿತ್ತವಾಗಿ ಹೇಗಿರ್ಬೋದು, ಕಠಿಣ ಸನ್ನಿವೇಶವನ್ನು ಹೇಗೆ ನಿಭಾಯಿಸ್ಬೋದು ಅಂತ ಹೇಳ್ಕೊಡ್ತಾನೆ. ಇಲ್ಲೇ ನೋಡಿ ಇರುವುದು ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಡಾಕ್ಟರ್ ಎರಿಕ್ ಬರ್ನ್ ಅನ್ನುವಂತಹ ಒಂದು ಮನೋವಿಜ್ಞಾನಿ, ಬಹುಶಃ ಇದೆಲ್ಲ ವಿಷಯಗಳನ್ನು ಅರಿತು ಮುಂದೆ ಇಟ್ಟ ಒಂದು ಸಿದ್ಧಾಂತವೇ ಇರಬಹುದೇನೋ, ಪ್ಯಾಕ್ ಮಾಡೆಲ್ ಅಂತ ಕರೀತಾನೆ. ಅಂದರೆ ವ್ಯಕ್ತಿಗಳಲ್ಲಿ ಪೇರೆಂಟ್, ಅಡಲ್ಟ್, ಚೈಲ್ಡ್ ಈಗೋ ಸ್ಟೇಟ್ಗಳಿವೆ ಅಂತ. ಪೇರೆಂಟ್ ಅಂದರೆ ಎರಡು ವಿಧ, ಅದು ನರ್ಚರಿಂಗ್ ಈಗೋ ಸ್ಟೇಟ್ ಮತ್ತು critical parent ego state. Adult ಅಂದರೆ ಒಂದೇ, ಅದನ್ನು ಬೇರೆ ಬೇರೆ ರೀತಿಯಾಗಿ ವಿಂಗಡಣೆ ಮಾಡಲಾಗಿಲ್ಲ. ಚೈಲ್ಡ್ ಈಗೋ ಸ್ಟೇಟಲ್ಲಿ ಮುಖ್ಯವಾಗಿ ಎರಡು ಗುಣಗಳು, ಅದು ಫ್ರೀ ಚೈಲ್ಡ್ ಈಗೋ ಸ್ಟೇಟ್ ಮತ್ತು ಅಡಾಪ್ಟೆಡ್ ಚೈಲ್ಡ್ ಈಗೋ ಸ್ಟೇಟ್ ಅಂತ. ಇನ್ನೂ ಬೇರೆ ಕೆಲವಿದೆ, ಆದರೆ ಇದೆರಡು ಮುಖ್ಯವಾದವು. ಈ ಅಡಾಪ್ಟೆಡ್ ಚೈಲ್ಡ್ ಈಗೋ ಸ್ಟೇಟ್ ಅಂತ ಹೇಳೋದು ಆಯಿತು, ಮಾಡಿಕೊಡ್ತೇನೆ, ಸರಿ ಅಂತ ತಗ್ಗಿ ಬಗ್ಗಿ ತಲೆ ತಗ್ಗಿಸಿಯೇ ಇರುವಂಥವ್ರು. ಅವರಿಗೆ ಯಾವುದೇ ರೀತಿಯ ನಿರ್ಧಾರಗಳನ್ನು ಅವರು ತೆಗೆದುಕೊಳ್ಳುವುದಿಲ್ಲ, ಇನ್ನೊಬ್ಬರನ್ನ ಅವರು ಅವಲಂಬನೆ ಮಾಡ್ತಾರೆ, ಅವರು ಹೇಳಿದಾಗೆ ಅವರು ನಡೀತಾರೆ ಅಂಥವ್ರು. ಫ್ರೀ ಚೈಲ್ಡ್ ಈಗೋ ಸ್ಟೇಟ್ ಇರುವಂಥವರು ಬಹಳ ತ್ವರಿತವಾಗಿ ಕೆಲಸಗಳನ್ನು ಮಾಡಲಿಕ್ಕೆ ನೋಡ್ತಾರೆ, ಬೇರೆ ಬೇರೆ ರೀ ವಿಧದ ಟ್ಯಾಲೆಂಟ್ಗಳನ್ನು ತೋರಿಸ್ತಾರೆ. ತಕ್ಷಣಕ್ಕೆ ಡ್ಯಾನ್ಸ್ ಮಾಡಿಬಿಡ್ಬೋದು, ನೃತ್ಯ ಮಾಡ್ಬೋದು, ಒಂದು ಹಾಡು ಹೇಳ್ಬೋದು, ಅವಾಗಲೇ ಏನೋ ಕೊಟ್ಟರೆ ಅವಾಗಲೇ ಅದನ್ನು ನಟನೆ ಮೂಲಕ ತೋರಿಸ್ಬೋದು, ನಾಟ್ಯ ಮಾಡ್ಬೋದು, ಹೀಗೆ ಏನೋ ಬರಿಬೋದು ಅಥವಾ ತಕ್ಷಣಕ್ಕೆ ಒಂದು ಹಾಡುಗಳನ್ನು ಬರಿಬೋದು, ಹೀಗೆಲ್ಲ. ಅಡಲ್ಟ್ ಈಗೋ ಸ್ಟೇಟ್ ಇರುವವನು ಸಮಚಿತ್ತದಲ್ಲಿ ಈ ನಿರ್ದಿಷ್ಟ ಸಮಯಕ್ಕೆ ನಾನು ಹೇಗಿರಬೇಕು ಅಂತ ಯೋಚನೆ ಮಾಡಿಯೇ ನಡೆಯುವಂಥವನು. ಆದರೆ ಕ್ರಿಟಿಕಲ್ ಪೇರೆಂಟ್ ಈಗೋ ಸ್ಟೇಟ್ ಇರುವವನು ಬಹಳ ಹಠಮಾರಿಯಾಗಿ ನಾನು ಹೇಳಿದ್ದೇ ಸರಿ, ನಾನು ಹೇಳಿದಾಗೆ ಆಗಬೇಕು ಅಂತ ಅಂದ್ಕೊಳ್ತಾನೆ. ನರ್ಚರಿಂಗ್ ಈಗೋ ಸ್ಟೇಟ್ ಇರುವವನು ಮಾತೃ ಹೃದಯಿಯಾಗಿರ್ತಾನೆ. ಇದು ಒಂದು ವಿಷಯದಲ್ಲಿ ಅರ್ಥ ಆಗ್ಬೋದು, ಮಾತೃ ಹೃದಯ ಎಂಥದ್ದು ಅಂತ.
ಹಾಗೆ ಮಾತೃ ಹೃದಯಗಳಾಗಿರ್ತಾರೆ. ಎಲ್ಲ ವ್ಯಕ್ತಿಗಳಲ್ಲೂ ಇದೆಲ್ಲ ಗುಣಗಳು ಇರ್ತವೆ, ಆದರೆ ನಮ್ಮ ಗ್ರಾಫ್ಗಳು ಬೇರೆ ಬೇರೆ ರೀತಿಯಾಗಿ ಇರ್ತದೆ. ಕೆಲವರಲ್ಲಿ ಒಂದು ಜಾಸ್ತಿ ಇರ್ಬೋದು, ಇನ್ನೊಂದು ಕಡಿಮೆ ಇರ್ಬೋದು. ಈ ಗುಣಗಳು ಎಲ್ಲರಲ್ಲಿ ಇರುವುದಕ್ಕೆ ಏನು ವಿಶೇಷ ಅಂತ ಹೇಳ್ತೇವೆ. ಇದು ಯಾಕೆ ಇಷ್ಟು ಇಂಪಾರ್ಟೆಂಟ್? ಇದು ಯಾಕೆ ಅಂದರೆ, ನಾವೀಗ ಒಂದು ಕಚೇರಿಯ ಗುಂಪನ್ನು ತೆಗೆದುಕೊಳ್ಳುವ. ಇದರಲ್ಲಿ ಒಂದು ಮೀಟಿಂಗ್ ಆಗ್ತಾ ಇದೆ ಅಂತ ಹೇಳಿದರೆ ಒಬ್ಬರು ಹೇಳ್ತಾರೆ, ನನಗೆ ಈ ಕೆಲಸ ಆಗಿ ಕೊಡಬೇಕು, ಇದು ಕೆಲಸ ನನಗೆ ತುಂಬ ಮುಖ್ಯ ಅಂತ. ಹಾಗೆ ಇನ್ನೊಬ್ರು ಹೇಳ್ಬೋದು, ನನಗೇನು ಮಾಡಲಿಕ್ಕೆ ಬೇರೆ ಕೆಲಸ ಇಲ್ವಾ ಅಂತ. ಯಾಕೆಂದರೆ ಒಬ್ಬರಿಂದ ಬರುವಂತಹ ಈಗೋ ಸ್ಟೇಟ್, ಅವರ ಮಾತಿನಲ್ಲಿರುವ ಈಗೋ ಸ್ಟೇಟ್ ಒಂದು ಅಡಲ್ಟಿಂದ ಇರ್ಬೋದು ಅಥವಾ ಅವರ ಪೇರೆಂಟ್, ಕ್ರಿಟಿಕಲ್ ಪೇರೆಂಟಿಂದ ಇರ್ಬೋದು, ಅತಿಯಾಗಿ ಹೆಚ್ಚು ಬಾಸಿಸಮ್ ಕೂಡ ಇರ್ಬೋದು. ಇನ್ನೊಬ್ಬರದ್ದು ರೆಬೆಲಿಯಸ್ ಚೈಲ್ಡ್ ಈಗೋ ಸ್ಟೇಟ್ ಇರ್ಬೋದು, ಅಥವಾ ಅವನ ಫ್ರೀ ಚೈಲ್ಡ್ ಹೀಗೆ ಮಾತಾಡ್ತಾ ಇರ್ಬೋದು, ಏನೋ ಒಂದು. ಇದು ಕ್ರಾಸ್ ಟ್ರಾನ್ಸಾಕ್ಷನ್ಗಳಂತ ಕರೆಯಲ್ಪಡುತ್ತದೆ. ಯಾವಾಗಲೂ adult ego state adult ego state transaction ಟ್ರಾನ್ಸಾಕ್ಷನ್ಗಳು ಮುಖ್ಯ ಆಗಿರ್ತದೆ. ಆದರೆ ಇದು ಹೆಚ್ಚಿನ ಸಂದರ್ಭದಲ್ಲಿ ಆಗದೇ ಇರುವುದಕ್ಕೆ ಈ ಈಗೋ ಸ್ಟೇಟ್ಗಳೇ ಕಾರಣ ಆಗಿರ್ತದೆ. ಅದಕ್ಕೆ ನೋಡಿ, ನಮಗೆ ಕಚೇರಿಗಳಲ್ಲಿ ಜಗಳ ಆಗುವುದು, ಮನೆಗಳಲ್ಲಿ ಜಗಳ ಆಗುವುದು. ಒಬ್ಬೊಬ್ಬರು ಬೆಳೆದ ಪರಿಸರ ಬೇರೆ ಇರ್ತದೆ, ಅವರಿಗೆ ಬಂದಂತಹ ಈಗೋ ಸ್ಟೇಟ್ಗಳು, ಗುಣ ವಿಶೇಷತೆಗಳು ಕೂಡ ಬೇರೆ ಬೇರೆ ರೀತಿಯ ಗ್ರಾಫ್ನಲ್ಲಿರ್ತದೆ. ಇನ್ನು ಒಂದು ಬಿ ಬಹಳ ವಿಶೇಷವಾದ್ದು ಹೇಳಬೇಕು, ಈ ನಾನು ಅಡಾಪ್ಟೆಡ್ ಚೈಲ್ಡ್ ಈಗೋ ಸ್ಟೇಟ್ ಅಂತ ಹೇಳಿದೆ ಅಲ್ಲ, ಕೆಲವೊಮ್ಮೆ ಅತಿಯಾದ ಸೈಕಾಲಜಿಕಲ್ ಇಶ್ಯೂ, ಮಾನಸಿಕ ಆರೋಗ್ಯ ಸ್ವಲ್ಪ ಕಡಿಮೆ ಇರುವವರು ಕೂಡ ಇರ್ತಾರೆ. ಅಂತಹ ವ್ಯಕ್ತಿಗಳಲ್ಲಿ ಅಡಾಪ್ಟೆಡ್ ಚೈಲ್ಡ್ ಈಗೋ ಸ್ಟೇಟ್ ಜಾಸ್ತಿ ಆಗಿರ್ತದೆ. ಅವರಲ್ಲಿ ಅತಿಯಾದ ಖಿನ್ನತೆ ಕಾಣ್ಬೋದು, ಅಥವಾ ಅತಿಯಾದಂತಹ ದುಃಖ, ಅತಿಯಾದಂತಹ ಮಾನಸಿಕ ಕಿರಿಕಿರಿಗಳು, ಹಠಮಾರಿತನಗಳು ಎಲ್ಲ ಕಾಣಲಿಕ್ಕೆ ಸಿಗ್ತದೆ. ಸಾಧ್ಯವಾದಷ್ಟು ವ್ಯಕ್ತಿಗಳು ಅಡಲ್ಟ್ ಈಗೋ ಸ್ಟೇಟ್ನ ಹತ್ತಿರ ಹೋಗಬೇಕು ಅಂತ ಹೇಳಲಾಗುತ್ತದೆ. ಇದರ ಬಗ್ಗೆ ಕೆಲವು ವಿಶೇಷಗಳನ್ನು ಸುಲಭವಾಗಿ ಸರಳವಾಗಿ ಕೆಳಗೆ ಕೊಡ್ತೇನೆ. ಇನ್ನೂ ಹೆಚ್ಚಿನ ವಿವರಣೆಗಳಿಗಾಗಿ ಕೆಲವು ಪುಸ್ತಕಗಳನ್ನು ಓದಬೇಕು. ಆದರೆ ಬಿಗಿನರ್ಸಿಗೆ, ಹೊಸಬರಿಗೆ ಅದು ತುಂಬ ಕಷ್ಟ ಆಗುವಂಥದ್ದು. ನಾನು ಇಲ್ಲಿ ಬಹಳ ಸರಳವಾಗಿ ಹೇಳಿದ್ದೇನೆ. ಇನ್ನು ಬರ್ತಾ ಮುಂದಕ್ಕೆ ಹೋದಾಗ ಇದನ್ನು ಒಂದು ಪುಸ್ತಕ ರೂಪದಲ್ಲಿ ಹೇಳ್ತೇನೆ, ಆಗ ಎಲ್ರಿಗೂ ಅರ್ಥ ಆಗ್ತದೆ. ಧನ್ಯವಾದಗಳು.